ಓಕೆ, ಇವತ್ತಿನ ವಿಡಿಯೋ ಅಲ್ಲಿ ನಾನು ನಿಮ್ಗೆ ಯಶಸ್ವಿನಿ ಕಾರ್ಡ್ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರೆ, ಯಶಸ್ವಿನಿ ಕಾರ್ಡ್ ಬಗ್ಗೆ ನಾನು ಆಲ್ರೆಡಿ ಅಪ್ಡೇಟ್ ಅನ್ನೋದು ಮಾಡಿದೀನಿ. ಇವತ್ತು ಕೊನೆಯ ದಿನ ಅನ್ನೋದು ಆಗಿದೆ ಅರ್ಜಿ ಸಲ್ಲಿಸೋಕೆ. ಹಾಗೇನೆ ಇದ್ರ ರಿಗಾರ್ಡಿಂಗ್ ಆಗಿ ಏನ್ ಮೇನ್ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರೆ, ಯಶಸ್ವಿನಿ ಕಾರ್ಡ್ ಬಳಸಿ ಯಾವೆಲ್ಲ ನೀವು ಯೋಜನೆ ಅಂತ ಹೇಳಿದ್ರೆ ಚಿಕಿತ್ಸೆ ಅನ್ನೋದನ್ನ ಪಡಿಬಹುದು. ಅಂದ್ರೆ ಈ ಯೋಜನೆಯಲ್ಲಿ ಯಾವೆಲ್ಲ ನೀವು ಚಿಕಿತ್ಸೆ ಪಡಿಬಹುದು, ಹಾಗೇನೆ ಯಾವ್ಯಾವ ಆಸ್ಪತ್ರೆಯಲ್ಲಿ ನೀವು ಚಿಕಿತ್ಸೆ ಅನ್ನೋದನ್ನ ಪಡಿಬೇಕಾಗತ್ತೆ, ಇದ್ರ ಸಂಪೂರ್ಣ ವಿವರ ಅನ್ನೋದನ್ನ ನಾನಿವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ, ಸೊ ಮೊದಲಿಗೆ ಯಶಸ್ವಿನಿ ಕಾರ್ಡ್ ಅಂತ ಹೇಳಿದ್ರೆ ನಿಮ್ಗೆ ಕರ್ನಾಟಕ ರಾಜ್ಯ ಸರ್ಕಾರದ ಆರೋಗ್ಯ ಇಲಾಖೆಯಲ್ಲಿ ಜನಪ್ರಿಯವಾದದ್ದು ಒಂದು ಯೋಜನೆ ಆಗಿದೆ ಇದು. ಓಕೆನಾ? ಸೊ ಯಶಸ್ವಿನಿ ಕಾರ್ಡ್ ಯೋಜನೆ ಅನ್ನೋದು ನಿಮ್ಗೆ ಕರ್ನಾಟಕ ರಾಜ್ಯ ಸರ್ಕಾರದ ಆರೋಗ್ಯ ಇಲಾಖೆಯ ಜನಪ್ರಿಯವಾದ ಒಂದು ಯೋಜನೆಯಲ್ಲಿ ಆ ಯಶಸ್ವಿನಿ ಕಾರ್ಡ್ ಯೋಜನೆ ಅನ್ನೋದು ಒಂದು ಬಹುಮುಖ್ಯವಾಗಿದೆ. ಸೊ ಇದು ಬಂದು ನಿಮ್ಗೆ ಈ ಯೋಜನೆ ಅಡಿಯಲ್ಲಿ 5 ಲಕ್ಷದವರೆಗೆ ನೀವು ಉಚಿತ ಚಿಕಿತ್ಸೆ ಅನ್ನೋದನ್ನ ಪಡಿಬಹುದು. ಹಾಗಾಗಿ ಇದನ್ನ ಆಕ್ಚುಲಿ ನಾನು ಆಲ್ರೆಡಿ ಅಪ್ಡೇಟ್ ಅನ್ನೋದು ಮಾಡಿದೀನಿ. ನಿಮ್ಗೆ ಹೇಗೆ ಅರ್ಜಿ ಸಲ್ಲಿಸಬೇಕು, ಹಾಗೆ ಅರ್ಜಿ ಸಲ್ಲಿಸೋಕೆ ಏನೆಲ್ಲ ಡಾಕ್ಯುಮೆಂಟ್ ಅನ್ನೋದು ಬೇಕು, ಹಾಗೇನೆ ಈ ಯೋಜನೆಯಲ್ಲಿ ನಿಮ್ಗೆ ಎಷ್ಟು ಫೀಸ್ ಅನ್ನೋದು ಇರುತ್ತೆ, ಹಾಗೇನೆ ಎಷ್ಟು ಕುಟುಂಬದಲ್ಲಿ ನಿಮ್ಗೆ ಎಷ್ಟು ಜನ ಇದ್ರೆ ಎಷ್ಟು ಪೇಮೆಂಟ್ ಅನ್ನೋದು ಮಾಡ್ಬೇಕು, ಇದೆಲ್ಲ ಸಂಪೂರ್ಣವಾಗಿ ಆಲ್ರೆಡಿ ನಾನು ಅಪ್ಡೇಟ್ ಅನ್ನೋದು ಮಾಡಿದೀನಿ. ಸೊ ಇಲ್ಲಿ ಮೇಲೆ I card ಅನ್ನೋದು ಹಾಕಿರ್ತೀನಿ. ಸೊ ನೀವು ಅಲ್ಲಿ ಚೆಕ್ ಮಾಡ್ಕೋಬಹುದು. ಇಲ್ಲ ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ನನ್ನ ಅಕೌಂಟ್ ಅಲ್ಲಿ ಒನ್ಸ್ ಚೆಕ್ ಮಾಡಿ ನಿಮ್ಗೆ ಯಶಸ್ವಿನಿ ಯೋಜನೆಯಲ್ಲಿ ಅಂದ್ರೆ ನಾನು ಗೌರ್ಮೆಂಟ್ ಸ್ಕೀಮ್ ಅಂತೇಳಿ ಪ್ಲೇ ಲಿಸ್ಟ್ ಅಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ಸೊ ಆ ಪ್ಲೇ ಲಿಸ್ಟ್ ಅಲ್ಲಿ ಹೋಗಿ ನೀವು ಚೆಕ್ ಅನ್ನೋದನ್ನ ಮಾಡ್ಬೋದು. ಹಾಗೇನೆ ಈ ಯೋಜನೆಯಲ್ಲಿ ಹಣಕಾಸಿನ ತೊಂದರೆ ಇರೋರ್ಗೆ ಎಲ್ಲರಿಗೂ ಸಹ ತುಂಬಾ ಹೆಲ್ಪ್ ಆಗುತ್ತೆ ಯಶಸ್ವಿನಿ ಕಾರ್ಡ್ ಅನ್ನೋದು. ನಿಮ್ಗೆ ಇವಾಗ ನೋಡ್ಬೋದು, ಅಂದ್ರೆ ಇವಾಗ ಹಾಸ್ಪಿಟಲ್ಗೆ ಸಡನ್ ಅಡ್ಮಿಟ್ ಆಗ್ಬೇಕು ಅಥವಾ ಏನೋ ಒಂದ್ ಕೇಸ್ ಆಗಿದೆ ಅಂತ ಹೇಳಿದ್ರೆ ಅಮೌಂಟ್ ಅನ್ನೋದು ಎಷ್ಟು ಬೇಕಾಗತ್ತೆ, ತಕ್ಷಣ ಅನ್ನೋದು ತಂದು ಕೊಡಕ್ ಆಗಲ್ಲ. ಸೊ ಅಂತ ಸಮಯದಲ್ಲಿ ನೀವು ಈ ಯೋಜನೆನ ಉಪಯೋಗ ಅನ್ನೋದನ್ನ ಮಾಡ್ಕೋಬಹುದು. ಉಪಯೋಗ ಮಾಡ್ಕೊಳಕ್ ಮುಂಚೆ ನಿಮ್ಗೆ ಇದ್ರಲ್ಲಿ ಏನಿದೆ ಈ ಕಾರ್ಡ್ ಬಗ್ಗೆ ಸಂಪೂರ್ಣ ವಿವರ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಹಾಗಾಗಿ ಈ ಕಾರ್ಡ್ ನ ಸಂಪೂರ್ಣ ವಿವರ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಹಾಗೇನೆ ಅರ್ಜಿ ಸಲ್ಲಿಸೋದು ಹೇಗೆ, ಅರ್ಜಿನ ಯಾವಾಗ ಸಲ್ಲಿಸ್ಬೇಕು, ಯಾವ್ದು ಲಾಸ್ಟ್ ಡೇಟ್ ಎಲ್ಲ ಅಪ್ಡೇಟ್ ಮಾಡಿದ್ದೆ. ಬಟ್ ಆ ಅರ್ಜಿ ಸಲ್ಲಿಸೋಕೆ ಲಾಸ್ಟ್ ಡೇಟ್ ಬಂದು ಇವತ್ತೇ ಆಗಿದೆ. ಇನ್ನು ಯಾರೆಲ್ಲ ನೀವು ಅರ್ಜಿ ಅನ್ನೋದನ್ನ ಸಲ್ಲಿಸಿಲ್ಲ, ಸೊ ಖಂಡಿತವಾಗಿಯೂ ನೀವು ಉಪಯೋಗ ಅನ್ನೋದನ್ನ ಪಡ್ಕೋಬಹುದು. ಖಂಡಿತ ಚೆಕ್ ಮಾಡ್ಕೊಂಡು ನೀವು ಸೊ ಯಶಸ್ವಿನಿ ಯೋಜನೆಗೆ ಅರ್ಜಿ ಅನ್ನೋದನ್ನ ಸಲ್ಲಿಸಿ. ಹಾಗೆ ಅರ್ಜಿದಾರರಿಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದು ಆಲ್ರೆಡಿ ಅಪ್ಡೇಟ್ ಮಾಡಿದ್ದೆ. ಆಧಾರ್ ಕಾರ್ಡ್, ಫೋಟೋ, ಹಾಗೆ ಕುಟುಂಬದ ರೇಷನ್ ಕಾರ್ಡ್, ಹಾಗೆ ಮೊಬೈಲ್ ನಂಬರ್. ಸೊ ಇದು ಇವತ್ತು ಲಾಸ್ಟ್ ಡೇಟ್ ಆಗ್ತಿದೆ. ಸೊ ಖಂಡಿತವಾಗಿ ಅಪ್ಲೈ ಮಾಡಿಲ್ಲ ಅನ್ನೋರು ಅಪ್ಲೈ ಅನ್ನೋದನ್ನ ಮಾಡ್ಕೋಬಹುದು. ಸೊ ಪ್ರವೇಶ ಶುಲ್ಕ ಸಹ ನಾನು ಆಲ್ರೆಡಿ ಅಪ್ಡೇಟ್ ಅನ್ನೋದು ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಎಷ್ಟಿರುತ್ತೆ, ಹಾಗಾಗಿ ಪರಿಶಿಷ್ಟ ಜಾತಿಗೆ ಏನಿರುತ್ತೆ ಅಥವಾ ಒಂದು ಕುಟುಂಬ ವಾರ್ಷಿಕ ಆದಾಯ ಇಷ್ಟಿರೋರ್ಗೆ ಎಷ್ಟಿರುತ್ತೆ ಅಂತ ಹೇಳಿ ಎಲ್ಲ ಅಪ್ಡೇಟ್ ಮಾಡಿದ್ನಿ, ಪೇಮೆಂಟ್ ಡೀಟೇಲ್ಸ್ ಸಹ. ಸೊ ಖಂಡಿತವಾಗಿಯೂ ಇದನ್ನ ಚೆಕ್ ಮಾಡ್ಕೊಂಡು ಒಂದ್ಸಲ ನೀವು ಅಪ್ಡೇಟ್ ಅನ್ನೋದು ಮಾಡಿಲ್ಲ, ಅಪ್ಲಿಕೇಶನ್ ಹಾಕಿಲ್ಲ ಅಂತ ಹೇಳಿದ್ರೆ ನೀವು ಅಪ್ಲಿಕೇಶನ್ ಅನ್ನೋದನ್ನ ಸಲ್ಲಿಸಬಹುದು. ಓಕೆ, ಸೊ ಇವಾಗ ಮೇನ್ ಮ್ಯಾಟರ್ ಬಂದು ನಾನಿವತ್ತು ಏನ್ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರೆ, ಯಶಸ್ವಿನಿ ಕಾರ್ಡ್ ಬಳಕೆ ಮಾಡಿಕೊಂಡು ಯಾವೆಲ್ಲ ವೈದ್ಯಕೀಯ ಚಿಕಿತ್ಸೆಗಳನ್ನ ನೀವು ಪಡೆಯಬಹುದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಪ್ರಸ್ತುತ ಫಸ್ಟ್ ಬಂದು ನೀವು ಈ ಯೋಜನೆ ಅಡಿಯಲ್ಲಿ ಟ್ರಸ್ಟ್ ಗುರುತಿಸಿದೆ ಅಂದ್ರೆ 1650 ವಿವಿಧ ಚಿಕಿತ್ಸೆಗಳು ಮತ್ತು 478 ICU ಚಿಕಿತ್ಸೆಗಳಿಗೆ ಇದು ಒಂದು ಹೆಲ್ಪ್ ಆಗತ್ತೆ, ಅಳವಡಿಸಿಕೊಂಡಿದೆ. ಅಂದ್ರೆ ಟೋಟಲ್ ಬಂದು 2128 ಚಿಕಿತ್ಸೆಗಳಿಗೆ ಈ ಕಾರ್ಡ್ ಅನ್ನೋದು ನಿಮ್ಗೆ ಉಪಯೋಗ ಅನ್ನೋದು ಬರುತ್ತೆ. ಹಾಗೇನೆ ಎರಡನೇದು ಬಂದು ನಿಮ್ಗೆ ಏನ್ ಅಪ್ಡೇಟ್ ಅಂತ ಹೇಳಿದ್ರೆ, ರೋಗಿಗಳು ಸದರಿ ಚಿಕಿತ್ಸಾ ಸೌಲಭ್ಯಗಳನ್ನು ರಾಜ್ಯದಲ್ಲಿ ನೋಂದಾಯಿಸಿದ ಯಶಸ್ವಿನಿ ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ ಒದಗಿಸಲಾಗತ್ತೆ. ಅಂದ್ರೆ ಇದು ಏನಂತ ಹೇಳಿದ್ರೆ, ಇದಕ್ಕೆ ಆಸ್ಪತ್ರೆ ಅನ್ನೋದು ಮೆನ್ಷನ್ ಮಾಡಿರ್ತಾರೆ. ಸೊ ಇವಾಗ ಹೇಗೆ ಅಂತ ಹೇಳಿದ್ರೆ, ಎಕ್ಸಾಂಪಲ್ ಬಂದು ಕಂಪ್ನಿಯಲ್ಲಿ ನಿಮ್ಗೆ ಒಂದು ಹೆಲ್ತ್ ಕಾರ್ಡ್ ಅಂತ ಹೇಳಿ ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ, ಹೆಲ್ತ್ ಇನ್ಶೂರೆನ್ಸ್ ಅದ್ರ ಕೆಳಗಡೆ ಬರುವಂತ ಹಾಸ್ಪಿಟಲ್ ಅಲ್ಲಿ ಹೋದ್ರೆ ಮಾತ್ರ ನಿಮ್ಗೆ ಅದು ಕ್ಲೈಮ್ ಆಗತ್ತೆ. ಅದೇ ರೀತಿ ಯಶಸ್ವಿನಿ ಕಾರ್ಡ್ ಅನ್ನೋದು ಬಂದು ನಿಮ್ಗೆ ಎಲ್ಲಿ ಕೊಟ್ಟಿದ್ದಾರೆ ಅಲ್ಲಿ ಹೋಗಿ ನೀವು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ್ರೆ ಮಾತ್ರ ನಿಮ್ಗೆ ಆ ಕಾರ್ಡ್ ಅನ್ನೋದು ಉಪಯೋಗಿಸ್ಕೋಬಹುದು. ಇಲ್ಲ ಅದರ್ ದ್ಯಾನ್ ನಿಮ್ಗೆ ಯಶಸ್ವಿನಿ ಕಾರ್ಡ್ ಇಲ್ದರೆ ಅಂತ ಹಾಸ್ಪಿಟ್ಲಿಗೆ ಹೋದ್ರೆ ಯಾವ್ದೇ ರೀತಿ ಅದು ಪೇಮೆಂಟ್ ಅನ್ನೋದು ಮಾಡೋಕೆ ಬರೋದಿಲ್ಲ, ಸರ್ಕಾರದ ಅಡಿ ಇರೋದಿಲ್ಲ, ಅದು ಪೇಮೆಂಟ್ ಅನ್ನೋದನ್ನ ನೀವೇನೆ ಕಟ್ಕೋಬೇಕಾಗತ್ತೆ. ಹಾಗಾಗಿ ನೀವು ಮುಂಚೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಕ್ ಮುಂಚೆ ಯಶಸ್ವಿನಿ ಕಾರ್ಡ್ ಅನ್ನೋದು ಬಳಕೆಯಲ್ಲಿ ಇದೆಯಾ, ಸೊ ಈ ಹಾಸ್ಪಿಟಲ್ ಅಲ್ಲಿ ಇದೆಯಾ ಅಂತ ಹೇಳಿ ಅದ್ರ ಅಂಡರ್ ಇದೆಯಾ ಅಂತ ಕೇಳ್ಕೊಂಡು ನೀವು ಸೊ ಜಾಯಿನ್ ಆಗ್ಬೇಕಾದ್ರೆ ಅಡ್ಮಿಟ್ ಆಗ್ಬೇಕಾಗತ್ತೆ. ಹಾಗೆ ಮೂರನೇ ಪಾಯಿಂಟ್ ಬಂದು, ಯೋಜನೆಯಲ್ಲಿ ಒಳಪಡಿಸಿದ ಚಿಕಿತ್ಸೆಗಳು ಮತ್ತು ಟ್ರಸ್ಟ್ ಅಂಗೀಕರಿಸಿದ ಆಸ್ಪತ್ರೆಗಳಲ್ಲಿ ಪಡೆದಂತಹ ಚಿಕಿತ್ಸೆಗಳಿಗೆ ಯಶಸ್ವಿನಿ ಟ್ರಸ್ಟ್ ಜವಾಬ್ದಾರಾಗಿರುವುದಿಲ್ಲ. ಅಂದ್ರೆ ನಿಮ್ಗೆ ಈ ಯೋಜನೆಯಲ್ಲಿ ಹೇಳ್ದೆ ಅಲ್ಲ, ನೀವು ಯಾವ ಹಾಸ್ಪಿಟಲ್ ಅಲ್ಲಿ ಇಲ್ಲ ಅಲ್ಲಿ ಹೋಗ್ಬಿಟ್ಟು ನೀವು ಅಡ್ಮಿಟ್ ಆಗಿರ್ತೀರಾ, ಚಿಕಿತ್ಸೆ ಅನ್ನೋದನ್ನ ತಗೊಂಡಿರ್ತೀರಾ, ಬಟ್ ಅಲ್ಲಿ ಹೋಗಿ ನೀವು ಯಶಸ್ವಿನಿ ಕಾರ್ಡ್ ಇರೋದಿಲ್ಲ, ಆ ಪೇಮೆಂಟ್ ಅನ್ನೋದನ್ನ ನೀವು ಮಾಡ್ಬೇಕಾಗಿರುತ್ತೆ, ಯಶಸ್ವಿನಿ ಕಾರ್ಡ್ ಅವರು ಜವಾಬ್ದಾರಿ ಆಗಿರೋದಿಲ್ಲ. ಹಾಗಾಗಿ ಯಶಸ್ವಿನಿ ಕಾರ್ಡ್ ಎಲ್ಲಿದೆ ಅಲ್ಲಿ ಹೋಗಿನ ನೀವು ಅಡ್ಮಿಟ್ ಅನ್ನೋದು ಆಗಿ ಆ ಯೋಜನೆಯ ಮಾಹಿತಿ ಅನ್ನೋದನ್ನ ತಿಳ್ಕೊಂಡು ನೀವು ಅಲ್ಲಿ ಕ್ಲೈಮ್ ಅನ್ನೋದನ್ನ ಮಾಡ್ಕೋಬೇಕಾಗತ್ತೆ. ಓಕೆ, ಯಶಸ್ವಿನಿ ಕಾರ್ಡ್ ಅನ್ನೋದು ಬಂದು 2 ಹೆರಿಗೆ ವೆಚ್ಚಕ್ಕೆ ಯಶಸ್ವಿನಿ ಯೋಜನೆಯಲ್ಲಿ ಚಿಕಿತ್ಸೆ ಪಡೆಯಲು ಅವಕಾಶವಿರುತ್ತದೆ. ಅಂದ್ರೆ ನಿಮ್ಗೆ 2 ಪ್ರೆಗ್ನೆಂಟ್ ಅಲ್ಲಿ ಇದು ಯೂಸ್ ಅನ್ನೋದು ಆಗುತ್ತೆ ಯಶಸ್ವಿನಿ ಕಾರ್ಡ್ ಅನ್ನೋದು, ಅದಕ್ಕಿಂತ ಹೆಚ್ಚಾಗೋದಿಲ್ಲ, 2 ಹೆರಿಗೆಗೆ ಮಾತ್ರ ಇದು ಆಗುತ್ತೆ. ಹಾಗೇನೆ ಐದನೇ ಪಾಯಿಂಟ್ ಬಂದು, ಯಶಸ್ವಿನಿ ಯೋಜನೆಯ ಪ್ರೋಟೋಕಾಲ್ ಪ್ರಕಾರ ಯಶಸ್ವಿನಿ ಫಲಾನುಭವಿಗಳು ಅಂದ್ರೆ ಫಲಾನುಭವಿಗಳು ಜನರಲ್ ವಾರ್ಡ್ ಅಲ್ಲಿ ಮಾತ್ರ ಚಿಕಿತ್ಸೆ ಪಡೆಯಲು ಅರ್ಹರಿರ್ತಾರೆ. ಅಂದ್ರೆ ಯಾವ್ದೇ ರೀತಿ ಸ್ಪೆಷಲ್ ವಾರ್ಡ್ ಆಗ್ಲಿ ಅಥವಾ ಬೇರೆ ರೀತಿ ನಿಮ್ಗೆ ಚಿಕಿತ್ಸೆ ಪಡೆಯೋಕೆ ಸ್ಪೆಷಲ್ ವಾರ್ಡ್ ಅಲ್ಲೆಲ್ಲ ಹೋಗಿದ್ರೆ ನಿಮ್ಗೆ ಯಾವ್ದೇ ರೀತಿ ಯಶಸ್ವಿನಿ ಕಾರ್ಡ್ ಅನ್ನೋದು ಕ್ಲೈಮ್ ಆಗೋದಿಲ್ಲ. ನೀವು ಜನರಲ್ ವಾರ್ಡ್ ಅಲ್ಲಿ ಇದ್ರೆ ಮಾತ್ರ ಕ್ಲೈಮ್ ಅನ್ನೋದು ಆಗತ್ತೆ. ಒಂದು ವೇಳೆ ಯೋಜನೆ ಅಡಿ ನಿಗದಿಪಡಿಸಿರುವ ಜನರಲ್ ವಾರ್ಡ್ ಬದಲಾಗಿ ಸೆಮಿ ಸ್ಪೆಷಲ್ ಅಥವಾ ಸೆಮಿ ಸ್ಪೆಷಲ್ ವಾರ್ಡ್ ಮತ್ತೆ ಸ್ಪೆಷಲ್ ವಾರ್ಡ್ ಅನ್ನೋದು ಇರುತ್ತೆ. ಸೆಮಿ ಸ್ಪೆಷಲ್ಗೂ ಸಹ ಇದು ಅಂದ್ರೆ ಅಪ್ಲಿಕೇಬಲ್ ಆಗೋದಿಲ್ಲ, ಹಾಗೇನೆ ಸ್ಪೆಷಲ್ ವಾರ್ಡ್ಗೂ ಸಹ ಇದು ಅಪ್ಲಿಕೇಬಲ್ ಆಗೋದಿಲ್ಲ. ಏನಂತ ಹೇಳಿದ್ರೆ ನೀವು ಜನರಲ್ ವಾರ್ಡ್ ಅಲ್ಲಿ ಇದ್ರೆ ಮಾತ್ರ ಈ ಯಶಸ್ವಿನಿ ಕಾರ್ಡ್ ಅನ್ನೋದು ಅಪ್ಲಿಕೇಬಲ್ ಆಗತ್ತೆ. ಚಿಕಿತ್ಸೆ ಪಡೆಯಲು ಇಚ್ಛಿಸಿದಲ್ಲಿ ಯೋಜನೆಯಡಿ ನಿಗದಿಪಡಿಸಿರುವಂತೆ ಜನರಲ್ ವಾರ್ಡ್ಗೆ ಅನ್ವಯಿಸುವ ಚಿಕಿತ್ಸೆಯ ವೆಚ್ಚವನ್ನು ಮಾತ್ರ ಭರಿಸಲಾಗತ್ತೆ. ಅಂದ್ರೆ ನಿಮ್ಗೆ ಜನರಲ್ ವಾರ್ಡ್ ಅಲ್ಲಿ ಏನ್ ಖರ್ಚಾಗತ್ತೆ ಅದನ್ನ ಯಶಸ್ವಿನಿ ಕಾರ್ಡ್ ಅಲ್ಲಿ ಕ್ಲೈಮ್ ಅನ್ನೋದನ್ನ ಮಾಡ್ಕೋಬಹುದು. ಯಾವುದೇ ರೀತಿ ಸೆಮಿ ಸ್ಪೆಷಲ್ ವಾರ್ಡ್ ಆಗಿರ್ಲಿ ಅಥವಾ ಸ್ಪೆಷಲ್ ವಾರ್ಡ್ ಆಗಿರ್ಲಿ, ಇದರಲ್ಲಿ ಅಡ್ಮಿಟ್ ಆದವ್ರಿಗೆ ಯಾವುದೇ ರೀತಿ ಚಿಕಿತ್ಸೆಗೆ ನಿಮ್ಗೆ ಅಪ್ಲಿಕೇಬಲ್ ಅನ್ನೋದು ಇರೋದಿಲ್ಲ ಯಶಸ್ವಿನಿ ಕಾರ್ಡ್ ಅನ್ನೋದು. ಹಾಗೇನೆ ಅದಕ್ ಮುಂಚೆ ಇವತ್ತೇ ಲಾಸ್ಟ್ ಡೇಟ್ ಇರೋದ್ರಿಂದ ಯಾರು ನೀವು ಇನ್ನೂ ಅಪ್ಡೇಟ್ ಅನ್ನೋದು ಮಾಡ್ಕೊಂಡಿಲ್ಲ, ಖಂಡಿತವಾಗಿಯೂ ಅಪ್ಲಿಕೇಶನ್ ಅನ್ನೋದನ್ನ ಹಾಕಿ ಯಾರೆಲ್ಲ ಅರ್ಹರಿದ್ದೀರಾ. ಸೊ ನಿಮ್ಗೆ ಸಹ ಹೆಲ್ಪ್ ಆಗುತ್ತೆ. ಯಶಸ್ವಿನಿ ಯೋಜನೆ ಅಡಿ ನಿಮ್ಗೆ ಕೇವಲ ಸೊ ಇದು ಒಂದು ಯೋಜನೆ ಆಗಿಲ್ಲ, ನಿಮ್ಮ ಹೆಲ್ತ್ ವಿಷಯದ ಒಂದು ಕತೆ ಆಗಿರುತ್ತೆ. ಸೊ ಹಾಗಾಗಿ 5 ಲಕ್ಷದವರೆಗೆ ಚಿಕಿತ್ಸೆ ಅನ್ನೋದು ಉಚಿತವಾಗಿ ಪಡೆಯಬಹುದಾಗಿರುತ್ತೆ. ಸರ್ಕಾರದಿಂದ ಮಾಡಿರುವ ಒಂದು ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಹಾಗಾಗಿ ಸೊ ಯಾರು ಇನ್ನೆಲ್ಲ ಅರ್ಜಿ ಅನ್ನೋದನ್ನ ಸಲ್ಲಿಸಿಲ್ಲ ಅವರು ಇವತ್ತೇ ಲಾಸ್ಟ್ ಡೇಟ್ ಅನ್ನೋದು ಆಗಿದೆ, ಖಂಡಿತವಾಗಿ ಅಪ್ಲಿಕೇಶನ್ ಅನ್ನೋದನ್ನ ಫಿಲ್ ಮಾಡಿ. ಹಾಗೆ ಇದೇ ರೀತಿ ನನ್ನ ವಿಡಿಯೋ ಇಷ್ಟ ಆದಲ್ಲಿ ನನ್ನ ವಿಡಿಯೋಸ್ನ ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ನಿಮ್ಗೆ ಇಷ್ಟ ಆಗ್ತಾ ಇದೆಯಾ ಇಲ್ವಾ ಅನ್ನೋದು ನನಗೆ ಸಹ ಗೊತ್ತಾಗತ್ತೆ. ಹಾಗಾಗಿ ಇವತ್ತಿನ ವಿಡಿಯೋ ಅನ್ನೋದನ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you all, bye bye. Next ವಿಡಿಯೋಗೋಸ್ಕರ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾವುದೇ ರೀತಿ ಸಬ್ಸ್ಕ್ರೈಬ್ಗೆ ಅಮೌಂಟ್ ಅನ್ನೋದು ಇರೋದಿಲ್ಲ. ಸೊ ಹಾಗಾಗಿ thank you.